ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನೀವೀಗಾಗಲೇ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ದೀರಿ ಅಂದ್ಕೊಳ್ತೀನಿ. ಇನ್ ಕೇಸ್ ನೋಡಿಲ್ಲ ಅಂದ್ರೂ ಕೂಡ ತೊಂದರೆ ಏನಿಲ್ಲ. ಈ ವಿಡಿಯೋದಲ್ಲಿ ನಾವು ಅದ್ರ ಬಗ್ಗೆನೇ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ಇವತ್ತು ಮಾರ್ಕೆಟಲ್ಲಿ ಅಗೇನ್ ಒಳ್ಳೆ ಕರೆಕ್ಷನ್ ಕಂಡು ಬಂತು. ಸೊ ಆ ಕರೆಕ್ಷನ್ ಹಿಂದಿನ ಕಾರಣಗಳೇನು ಅನ್ನೋದನ್ನ ನಾವು ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ ಈ ವಿಡಿಯೋದಲ್ಲಿ. ಗೆಳೆಯರೆ, ಮೊದಲಿಗೆ ನಮ್ಮ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು. ಸೆನ್ಸೆಕ್ಸ್ ಅಲ್ಲಿ ಏಳ್ನೂರ ಮೂವತ್ತಾರು ಪಾಯಿಂಟ್ಸ್ ಅಥವಾ one point zero one percent down fall ಕಂಡು ಬಂದಿದೆ ಇವತ್ತು. ಓಪನಿಂಗ್ ಕೂಡ ಡೌನ್ ಅಲ್ಲೇ ಇತ್ತು. ಎಕ್ಸ್ಪೆಕ್ಟೇಷನ್ ಇತ್ತು ಡೌನ್ ಅಲ್ಲಿ ಓಪನ್ ಆಗುವಂತದ್ದು. ಮಾರ್ನಿಂಗ್ ವಿಡಿಯೋದಲ್ಲಿ ಗಿಫ್ಟ್ ನಿಫ್ಟಿ ನೋಡಿದಾಗ ಇಂಡಿಕೇಶನ್ ಸಿಕ್ಕಿತ್ತು. ಸೊ ಅದೇ ರೀತಿ ಡೌನ್ ಅಲ್ಲೇ ಓಪನ್ ಆಯ್ತು. ಅದರ ನಂತರ ಕೂಡ ಡೌನ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಯಿತು. ಓವರ್ ಆಲ್ ಏಳ್ನೂರ ಮೂವತ್ತಾರು ಪಾಯಿಂಟ್ಸ್ ಅಥವಾ ಒನ್ ಪರ್ಸೆಂಟ್ ಡೌನ್ ಅಲ್ಲಿ ಸೆನ್ಸೆಕ್ಸ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಇಲ್ಲಿ ಇನ್ನೂರ ಮೂವತ್ತೆಂಟು ಪಾಯಿಂಟ್ಸ್ ಅಥವಾ one point zero eight percent down fall ಕಂಡು ಬಂದಿದೆ. ಇಲ್ಲೂ ಕೂಡ ಸೇಮ್ ಗ್ಯಾಪ್ ಡೌನ್ ಓಪನಿಂಗ್, ಅದರ ನಂತರ ಕಂಟಿನ್ಯೂಸ್ ಡೌನ್ ಪರ್ಫಾರ್ಮೆನ್ಸ್ ಕೊನೆಯವರೆಗೂ ಕೂಡ. ಎಲ್ಲೂ ರಿಕವರಿ ಮಾಡುವಂತ ಲಕ್ಷಣಗಳು ಕಾಣಲೇ ಇಲ್ಲ ಇವತ್ತಿನ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ಅಲ್ಲಿ. Over all one percent down ಅಲ್ಲಿ ನಿಫ್ಟಿ ಹಾಗೂ ಸೆನ್ಸೆಕ್ಸ್ ಎರಡು ಕೂಡ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ, ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. ನೆಕ್ಸ್ಟ್ ನಾವು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ಗೆ ಬರೋದಾದ್ರೆ especially mid cap, small cap focus ಅಲ್ಲಿ ಇದಾವೆ ಲಾಸ್ಟ್ ಎರಡು ವಾರದಿಂದ ಕೂಡ. ಸೊ ಮಿಡ್ ಕ್ಯಾಪ್ ಅಲ್ಲಿ ನೋಡಬಹುದು, ಎಸ್ಪೆಷಲಿ ಮಿಡ್ ಕ್ಯಾಪ್ ಫಿಫ್ಟೀನ್ ಅಲ್ಲಿ one point six six percent down fall ಕಂಡು ಬಂದಿದೆ. ಮಿಡ್ ಕ್ಯಾಪ್ ಹಂಡ್ರೆಡ್ ಅಲ್ಲೂ ಕೂಡ more than one percent down, small cap hundred ಅಲ್ಲೂ ಕೂಡ more than one percent down. ಹಾಗೆ ಮಿಡ್ ಕ್ಯಾಪ್ ಒನ್ ಫಿಫ್ಟಿನಲ್ಲಿ ಒನ್ ಪರ್ಸೆಂಟ್ ಗಿಂತ ಜಾಸ್ತಿ ಡೌನ್, ಸ್ಮಾಲ್ ಕ್ಯಾಪ್ ಫಿಫ್ಟಿನಲ್ಲಿ one percent down, small cap two ಫಿಫ್ಟಿನಲ್ಲಿ one point one eight percent, mid and small cap ಅಲ್ಲಿ ಒನ್ ಪರ್ಸೆಂಟ್ ಗಿಂತ ಜಾಸ್ತಿ ಅಲ್ಲೂ ಕೂಡ. So overall broad market indices ಇವತ್ತು ಡೌನ್ ಅಲ್ಲೇ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ. ಮೈಕ್ರೋ ಕ್ಯಾಪ್ ಕೂಡ more than one percent down ಆಗಿದೆ ಇವತ್ತು ನೋಡಬಹುದು. ಸೊ ನಂತರ ಇಂಪಾರ್ಟೆಂಟ್ ಆಗಿ ಇರುವಂತ ಸೆಕ್ಟೋರಲ್ ಇಂಡೈಸಸ್ಗಳ ಕಡೆ ಬಂದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ zero point four one percent down fall ಕಂಡು ಬಂದಿದೆ. ಫೈನಾನ್ಷಿಯಲ್ ಸರ್ವಿಸಸ್ ಅಲ್ಲಿ ಆಲ್ಮೋಸ್ಟ್ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು ಇವತ್ತು. ಅಂತ ದೊಡ್ಡ ಮಟ್ಟದ ಡೌನ್ ಫಾಲ್ ಇಲ್ಲ, ಯಾಕಂದ್ರೆ ಇದೊಂದು ಹೆವಿ ವೇಟ್ ಸೆಕ್ಟರ್, ಹಾಗಾಗಿ ಇದ್ರ ಮೇಲೆ ಫೋಕಸ್ ಇದ್ದೇ ಇರುತ್ತೆ. ಬಟ್ ಇಲ್ಲೇನು ದೊಡ್ಡ ಮಟ್ಟದ ಡೌನ್ ಫಾಲ್ ಇವತ್ತು ಕಂಡು ಬಂದಿಲ್ಲ. ಅದಕ್ಕೆ ಬ್ಯಾಂಕಿಂಗ್ ಸೆಕ್ಟರ್ ಕಾರಣ ಅಂತ ಹೇಳ್ಬೋದು, ಎಸ್ಪೆಷಲಿ ಹೆವಿ ವೇಟ್ ಬ್ಯಾಂಕಿಂಗ್ ಸ್ಟಾಕ್ಗಳು. ಹಾಗೆ ಎಫ್ ಎಂ ಸಿ ಜಿ ಹಾಗೂ I T sector ಅಲ್ಲಿ ಇವತ್ತು ಭರ್ಜರಿ ಡೌನ್ ಫಾಲ್ ಕಂಡು ಬಂದಿದೆ. ಸೊ ನೋಡಬಹುದು, I T sector ಅಂತೂ ಹತ್ತತ್ರ ಮೂರು ಪರ್ಸೆಂಟ್ ಡೌನ್ ಆಗಿದೆ. ಹಾಗೆ F M C G more than two percent. So ಎರಡು ಕೂಡ ಹೆವಿ ವೈಟೇಜ್ ಇರುವಂತಹ ಸೆಕ್ಟರ್ಗಳೇ. I T ಅಂತೂ ಸೆಕೆಂಡ್ ಹೈಯೆಸ್ಟ್ ವೈಟೇಜ್ ಇರುವಂತಹ ಸೆಕ್ಟರ್, ಹಾಗೆ third highest Nifty oil and gas. So ಎಲ್ಲೂ ಕೂಡ ನೋಡಬಹುದು more than one point six nine percent down performance ಇದೆ. Next heavy weight F M C G ಬರುತ್ತೆ. Top four heavy weight sector ಅಲ್ಲಿ ಒಂದು ಮಾತ್ರ ಸ್ವಲ್ಪ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಫೈನಾನ್ಷಿಯಲ್ ಸರ್ವಿಸಸ್. ಉಳಿದಂತೆ F M C G, I T ಹಾಗೂ ಆಯಿಲ್ ಅಂಡ್ ಗ್ಯಾಸ್ ಎಲ್ಲ ಕೂಡ ಭರ್ಜರಿಯಾಗಿ ಇವತ್ತು ಡೌನ್ ಆಗಿದೆ. ಓವರ್ ಆಲ್ ಮಾರ್ಕೆಟ್ ಅನ್ನ ದೊಡ್ಡ ಮಟ್ಟದಲ್ಲಿ ಡೌನ್ ಮಾಡ್ಲಿಕ್ಕೆ ಇವೇ ದೊಡ್ಡದಾಗಿ ಕಾಣಿಕೆಯನ್ನ ನೀಡಿದ್ದಾವೆ ಅಂತ ಹೇಳ್ಬೋದು ಇವತ್ತಿನ ಪರ್ಫಾರ್ಮೆನ್ಸ್ಗೆ. ಹಾಗಾದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಕಂಡು ಬರ್ಲಿಕ್ಕೆ ಎಸ್ಪೆಷಲಿ I T sector ಅಲ್ಲಿ ಹತ್ತತ್ರ ಮೂರು ಪರ್ಸೆಂಟ್ ಡೌನ್ ಫಾಲ್ ಬರ್ಲಿಕ್ಕೆ ಏನಾದ್ರು ಸ್ಪೆಷಲ್ ರೀಸನ್ ಇದೆಯಾ? ಅದನ್ನು ನೋಡೋಣ. ಅದಕ್ಕಿಂತ ಮುಂಚೆ ನಿಫ್ಟಿ ಫಾರ್ಮಾದಲ್ಲಿ ನೋಡಬಹುದು ಟೂ ಪರ್ಸೆಂಟ್ ಗಿಂತ ಜಾಸ್ತಿ, ಪಿ ಎಸ್ ಯು ಬ್ಯಾಂಕ್ ಗಳಲ್ಲಿ ಒಂದೂವರೆ ಪರ್ಸೆಂಟ್, ಪ್ರೈವೇಟ್ ಬ್ಯಾಂಕ್ ಅಲ್ಲಿ zero point three one percent.
ರಿಯಾಲ್ಟಿನಲ್ಲಿ ಹಾಫ್ ಪರ್ಸೆಂಟ್ ಡೌನ್ ಫಾಲ್ ಇವತ್ತು ಕಂಡು ಬಂದಿದೆ. ಹಾಗಾದ್ರೆ ಈ ರೀತಿ ಡೌನ್ ಫಾಲ್ಗೆ ಏನಾದರೂ ಗ್ಲೋಬಲ್ ಮಾರ್ಕೆಟ್ಗಳು ಕಾರಣ ಆದ್ವಾ ಅಂತ ನಾವು ಒಂದ್ಸಲ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ, ನಾನೀಗ ಡೌ ಜೋನ್ಸ್ ಫ್ಯೂಚರ್ಸ್ ಅನ್ನು ಓಪನ್ ಮಾಡಿದ್ದೀನಿ. ಇಲ್ಲೇನಂತ ದೊಡ್ಡ ಮಟ್ಟದ ಡೌನ್ ಫಾಲ್ ಇಲ್ಲ ನೋಡಬಹುದು. But during the market around sixty sixty five points ಇತ್ತಿದ್ದು, ಈಗ ತರ್ಟಿ ಫೋರ್ ಆಗಿದೆ ನಮ್ಮ ಮಾರ್ಕೆಟ್ ರನ್ ಇದ್ದಾಗ. ಈಗ ಸ್ವಲ್ಪ ರಿಬೌಂಡ್ ಕೂಡ ಆಗಿದೆ. ಸಿಕ್ಸ್ಟಿ ಪಾಯಿಂಟ್ಸ್ ಇಂದ ತರ್ಟಿ ನೈನ್ ತರ್ಟಿ ಫೈವ್ ಈ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ. ಇಲ್ಲೇನಂತ ದೊಡ್ಡ ಮಟ್ಟದ ಪ್ರೆಷರ್ ಇಲ್ಲ. ಹಾಗೆ ನಾವು ಗ್ಲೋಬಲ್ ಮಾರ್ಕೆಟ್ಗಳ ಪರ್ಫಾರ್ಮೆನ್ಸ್ ಅನ್ನು ಒಂದ್ಸಲ ನೋಡೋದಾದ್ರೆ, ಇಲ್ಲೂ ಕೂಡ ನೋಡಬಹುದು, ಹಲವಾರು ಇಂಡೆಕ್ಸ್ಗಳು ಈಗಲೂ ಕೂಡ ಪಾಸಿಟಿವ್ ಆಗಿ ಟ್ರೇಡ್ ಆಗ್ತಿದಾವೆ. ಇಲ್ಲೇನು ದೊಡ್ಡ ಮಟ್ಟದ ನೆಗೆಟಿವ್ ಟ್ರೆಂಡ್ ಖಂಡಿತ ಇರಲಿಲ್ಲ ನೋಡಬಹುದು. ಅಂದ್ರೆ ಗ್ಲೋಬಲ್ ಮಾರ್ಕೆಟ್ಗಳು ಯಾವುದೇ ರೀತಿಯ ಒತ್ತಡವನ್ನ ಕ್ರಿಯೇಟ್ ಮಾಡಿಲ್ಲ ನಮ್ಮ ಮಾರ್ಕೆಟ್ ಮೇಲೆ. ಹಾಗೆ ಕ್ರೂಡ್ ಅಲ್ಲಿ ಏನಾದರೂ ಬದಲಾವಣೆ ಆಗಿದೆಯಾ ಅಂತ ನಾವು ನೋಡೋದಾದ್ರೆ, ಕ್ರೂಡ್ ಅಲ್ಲೂ ಕೂಡ ನೋಡಬಹುದು, ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ eighty five eighty six dollar ಅಲ್ಲಿ. ಸೊ ಇಲ್ಲೂ ಕೂಡ ಏನು ದೊಡ್ಡ ಮಟ್ಟದ ಇಂಪ್ಯಾಕ್ಟ್ ಆಗಿಲ್ಲ. ಗ್ಲೋಬಲ್ ಮಾರ್ಕೆಟ್ ಕೂಡ ಇಂಪ್ಯಾಕ್ಟ್ ಮಾಡಿಲ್ಲ, ಕ್ರೂಡ್ ಕೂಡ ಇಂಪ್ಯಾಕ್ಟ್ ಮಾಡಿಲ್ಲ. ಆದ್ರೆ ಇಂಪ್ಯಾಕ್ಟ್ ಮಾಡಿರುವಂತದ್ದು ಇವತ್ತು F O M C meeting. ನಾನೀಗಾಗಲೇ ಭಾನುವಾರದ ವಿಡಿಯೋದಲ್ಲಿ F O M C meeting ಬಗ್ಗೆ ಕವರ್ ಮಾಡಿದ್ದೆ. ಹತ್ತೊಂಬತ್ತು ಹಾಗೂ ಇಪ್ಪತ್ತನೇ ತಾರೀಕು F O M C meeting ಇದೆ. ಇಪ್ಪತ್ತೊಂದಕ್ಕೆ ನಮಗೆ ಮಾರ್ಕೆಟ್ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ಯಾಕಂದ್ರೆ ನಾಳೆ ಇಪ್ಪತ್ತನೇ ತಾರೀಕು ಇಪ್ಪತ್ತನೇ ತಾರೀಕು night F O M C outcome ಬರುತ್ತೆ, ರೇಟ್ ಬಗ್ಗೆ ಡಿಸಿಷನ್ ಏನ್ ತಗೊಂಡಿದ್ದಾರೆ ಅಂತ, ಹಾಗೆ ಕಮೆಂಟ್ರಿ ಏನ್ ಹೇಳ್ತಾರೆ ಜೆರೋಮ್ ಪೊವೆಲ್ ಅವರು ಅಂತ. ಅದಕ್ಕೆ ಮಾರ್ಕೆಟ್ ರಿಯಾಕ್ಷನ್ ಅನ್ನ ಇಪ್ಪತ್ತೊಂದನೇ ತಾರೀಕು ನೋಡ್ಲಿಕ್ಕೆ ಸಿಗುತ್ತೆ ಅಂತ ಹೇಳಿದ್ದೆ. ಈಗ ಇದೇ ಕಾರಣಕ್ಕೆ ಮಾರ್ಕೆಟ್ ಅಲ್ಲಿ ಈ ರೀತಿ ಟ್ರೆಂಡ್ ಇವತ್ತು ಕಂಡು ಬಂದಿದೆ. ಯಾಕಪ್ಪ ಅಂತಂದ್ರೆ ನಾವು ಮೊದ್ಲಿಗೆ ಒಂದ್ಸಲ ಡೇಟ್ ಅನ್ನ ನೋಡ್ಬಿಡೋಣ. ನೋಡ್ಬೋದು, ಮಾರ್ಚ್ ಹತ್ತೊಂಬತ್ತು ಇಪ್ಪತ್ತಕ್ಕೆ ಇದೇ ಇಪ್ಪತ್ತನೇ ತಾರೀಕು ನೈಟ್ ಔಟ್ಕಮ್ ಬರುತ್ತೆ. ಇಪ್ಪತ್ತೊಂದನೇ ತಾರೀಕು ನಮಗೆ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗುತ್ತೆ. ಸೊ ನಾನು ಇದೇ ಪಾಯಿಂಟ್ ಅನ್ನ ಭಾನುವಾರದ ವಿಡಿಯೋದಲ್ಲೂ ಕೂಡ ಕವರ್ ಮಾಡಿದ್ದೆ. ಜಾಮಿ ಡಿಮೋನ್ ಇವರು ಜೆ ಪಿ ಮೊರ್ಗನ್ ನ ಸಿಇಒ, ಒಬ್ಬ ಕೀ ಪರ್ಸನ್. ಇವರು ಹೇಳಿರುವಂತ ಮಾತನ್ನು ನೋಡಬಹುದು, "The Fed should hold off on cutting interest rates because the economy is kind of booming." ಅಂದ್ರೆ ಏನು ಫೆಡರಲ್ ರಿಸರ್ವ್ ಜೂನ್ ಅಲ್ಲಿ ಅಥವಾ ಜೂನ್ ಇಂದ ರೇಟ್ ಕಟ್ಸ್ ಅನ್ನ ಮಾಡಬಹುದು ಅನ್ನೋ ಎಕ್ಸ್ಪೆಕ್ಟೇಷನ್ಸ್ ಇತ್ತು, ಅದಕ್ಕೆ ಈಗ ಕರಿಮೋಡ ಆವರಿಸ್ತಿದೆ. ಸೊ ಇವರು ಈ ರೀತಿ ಹೇಳ್ತಿದ್ದಾರೆ ಅಂದ್ರೆ ಯಾವುದೇ ಕಾರಣಕ್ಕೂ ಅರ್ಜೆನ್ಸಿ ಮಾಡಬಾರ್ದು ಅಂತ ಹೇಳ್ತಿದ್ದಾರೆ. ಇವರ ಜೊತೆ ಇನ್ನೊಬ್ರು ತಮ್ಮ ವಾಯ್ಸ್ ಅನ್ನು ಸೇರಿಸಿದ್ದಾರೆ. ಸೊ ಅವರನ್ನ ನೋಡೋದಾದ್ರೆ ನೀವು ಇಲ್ಲಿ ನೋಡಬಹುದು, Citadel's Ken Griffin says the Fed shouldn't cut too quickly, citing big tailwind supporting inflation. So ಇವರು ಹೇಳಿರುವಂತ ಪಾಯಿಂಟ್ಸ್. ಸೊ ಈ ಇಬ್ರು ಕೂಡ ವೆಲ್ ನೋನ್ ಎಕನಾಮಿಸ್ಟ್ ತರ. ಇವರು ಕೂಡ ನೋಡಬಹುದು, Citadel founder and C E O. So ಇವರ ಮಾತುಗಳನ್ನ ಅಷ್ಟು ಈಸಿಯಾಗಿ ಫೆಡರಲ್ ರಿಸರ್ವ್ ತಗೊಳ್ಳಲ್ಲ ಅನ್ನೋಂತ ಸುದ್ದಿ ಇದೆ. ಯಾಕಂದ್ರೆ ಇಬ್ರು ಕೂಡ ವೆಲ್ ಎಕ್ಸ್ಪೀರಿಯನ್ಸ್ಡ್ ಪರ್ಸನ್ಸ್, ಕೆನ್ ಗ್ರಿಫಿನ್ ಆಗ್ಬೋದು, ಜಾಮಿ ಡಿಮೋನ್ ಆಗ್ಬೋದು. ಸೊ ಇವರ ಮಾತುಗಳು ಫೆಡರಲ್ ರಿಸರ್ವ್ ರೇಟ್ ಕಟ್ಸ್ ಕಡೆ ಹೋಗೋದನ್ನ ಇನ್ನೂ ಒಂದಷ್ಟು ದಿನ ಮುಂದೂಡುವಂತ ಚಾನ್ಸಸ್ ಇದೆ ಅನ್ನುವಂತ ಮಾತುಗಳು ಮಾರ್ಕೆಟ್ ಅಲ್ಲಿ ಕೇಳಿ ಬರ್ತಾ ಇದೆ. ಹಾಗೆ ಫೆಡರಲ್ ರಿಸರ್ವ್ ಈ ಹಿಂದೆ ಹೇಳಿರೋ ಪ್ರಕಾರ ಈ ವರ್ಷದಲ್ಲಿ ಐದು ರೇಟ್ ಕಟ್ಸ್ ಆಗ್ಬೇಕು ಅಂತ. ಅಂದ್ರೆ ಟ್ವೆಂಟಿ ಫೈವ್ ಬೇಸಿಸ್ ಪಾಯಿಂಟ್ಸ್ ಅಲ್ಲಿ ಲೆಕ್ಕ ಹಾಕಿದ್ರೆ ಒನ್ ಪಾಯಿಂಟ್ ಟೂ ಫೈವ್ ಅಥವಾ ನೂರ ಇಪ್ಪತ್ತೈದು ಬೇಸಿಸ್ ಪಾಯಿಂಟ್ಸ್ ಅಲ್ಲಿ ಕಡಿಮೆ ಆಗುವಂತ ಚಾನ್ಸಸ್ ಇರ್ತಾ ಇತ್ತು. ಆದ್ರೆ ಈಗ ಹೊಸ ಅಪ್ಡೇಟ್ ಗಳೇನ್ ಬರ್ತಾ ಇದೆ, ಅದರಲ್ಲಿ ಬರ್ತಿರೋ ನ್ಯೂಸ್ಗಳ ಪ್ರಕಾರ ಇತ್ತೀಚಿನ ಇನ್ಫ್ಲೇಷನ್ ಡೇಟಾ ನೋಡಿದ್ಮೇಲೆ Federal Reserve just three rate ಕಟ್ಸ್ಗೆ ಮಾತ್ರ ಲಿಮಿಟ್ ಮಾಡಬಹುದು ಈ ವರ್ಷ ಅನ್ನುವಂಥ ನ್ಯೂಸ್ಗಳು ಬರ್ತಾ ಇದೆ. ಅಂದ್ರೆ ಸೆವೆಂಟಿ ಫೈವ್ ಬೇಸಿಸ್ ಪಾಯಿಂಟ್ಸ್ ಅಷ್ಟೇ. ಮುಂಚೆ one twenty five basis points ಇದ್ದದ್ದು ಈಗ ಸೆವೆಂಟಿ ಫೈವ್ ಬೇಸಿಸ್ ಪಾಯಿಂಟ್ಸ್ಗೆ ಇಳಿತಾ ಇದೆ ರೇಟ್ ಕಟ್ ಎಕ್ಸ್ಪೆಕ್ಟೇಷನ್. ಇದು ಮೇಜರ್ ರೋಲ್ ಅನ್ನು ಪ್ಲೇ ಮಾಡ್ತಿದೆ ಮಾರ್ಕೆಟ್ನ ಅಂಡರ್ ಪರ್ಫಾರ್ಮೆನ್ಸ್ ಮೇಲೆ. ಇದೇ ಕಾರಣಕ್ಕೆ ಇವತ್ತು I T sector ಅಲ್ಲಿ ಸ್ವಲ್ಪ ಜಾಸ್ತಿ ಪ್ರಮಾಣದ ಡೌನ್ ಫಾಲ್ ಕಂಡು ಬಂದಿರೋದು. ಸೊ ನೀವು ಇಲ್ಲಿ ನೋಡಬಹುದು, ಎಲ್ ಟಿ ಐ ಎಂ ಅಲ್ಲಿ ಒನ್ ಪರ್ಸೆಂಟ್. ಹಾಗೆ ನಾವು ಟಿ ಸಿ ಎಸ್ ಕೌಂಟ್ ಮಾಡ್ಲಿಕ್ಕೆ ಆಗೋದಿಲ್ಲ ಇವತ್ತು, because promoters stakes ಎಲ್ಲ ಮಾಡ್ತಿದ್ದಾರೆ ಅನ್ನುವಂತ ನ್ಯೂಸ್ ಬಂದಿತ್ತು ನಾಲ್ಕು ಸಾವಿರದ ಒಂದ್ ರೂಪಾಯಿ ಪ್ರೈಸ್ಗೆ ಅಂತ. ಇವಾಗ ನೋಡಿದ್ರೆ ನಾಲ್ಕು ಸಾವಿರದ ಒಂದಕ್ಕಿಂತ ಕೆಳಗಡೆ ಹೋಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸೊ ಇದನ್ನ ಎಕ್ಸೆಪ್ಷನ್ ತಗೊಂಡ್ರು ಕೂಡ ನಾವು ಎಲ್ ಟಿ ಟಿ ಎಸ್ ಅಲ್ಲಿ ನೋಡಬಹುದು, ಹತ್ತತ್ರ ಫೋರ್ ಪರ್ಸೆಂಟ್, ಎಂಫಸಿಸ್ ಅಲ್ಲಿ three point three two percent, Wipro three percent ಗಿಂತ ಜಾಸ್ತಿ, H C L Tech three percent almost, Coforge ಎರಡೂವರೆ ಪರ್ಸೆಂಟ್, ಪರ್ಸಿಸ್ಟೆಂಟ್ ಸಿಸ್ಟಮ್ ಎರಡೂವರೆ ಪರ್ಸೆಂಟ್, ಇನ್ಫಿ ಎರಡು ಪರ್ಸೆಂಟ್ ಗಿಂತ ಜಾಸ್ತಿ, Tech Mahindra one point six seven, L T I M one point one one percent. Overall ಹತ್ತು ಸ್ಟಾಕ್ಗಳು ಕೂಡ ಇವತ್ತು ಡೌನ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಸೊ ಇದೇ ಮೇಜರ್ ರೀಸನ್ ಅನ್ನು ಅಂತ ಮಾಹಿತಿ ಬರ್ತಾ ಇದೆ. ಯಾಕೆಂತಂದ್ರೆ ರೇಟ್ ಕಟ್ಸ್ ಆಗಿಲ್ಲ ಅಂತಂದ್ರೆ ಇವುಗಳ ಬಿಸ್ನೆಸ್ ಇನ್ನೂ ಒಂದಷ್ಟು ದಿನ ಡೌನ್ ಅಲ್ಲೇ ಮುಂದುವರಿಯುವಂತ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಈಗ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಹಾಗೂ ಯುರೋಪ್ ಅಲ್ಲಿ ಸ್ಲೋ ಡೌನ್ ಇದೆ. ಸ್ಲೋ ಡೌನ್ ಸ್ವಲ್ಪ ವೇಗವನ್ನು ಪಡ್ಕೊಳ್ಬೇಕು ಅಂತಂದ್ರೆ ರೇಟ್ ಕಟ್ಸ್ ಆಗ್ಬೇಕು, ಜನರ ಕೈಗೆ ಲಿಕ್ವಿಡಿಟಿ ಪ್ರೊವೈಡ್ ಆಗ್ಬೇಕು. ಈಗ ದಿನೇ ದಿನೇ ರೇಟ್ ಕಟ್ಸ್ ದೂರನೇ ಆಗುವಂತ ಸುದ್ದಿಗಳು ಬರ್ತಾ ಇದೆ. ಸೊ ಈ ರೇಟ್ ಕಟ್ಸ್ ದೂರ ಆದಷ್ಟು I T sector ನ ಅಂಡರ್ ಪರ್ಫಾರ್ಮೆನ್ಸ್ಗೆ ಕಾರಣ ಆಗುವಂತ ಚಾನ್ಸಸ್ ಇರುತ್ತೆ. ಹಾಗೇ ಆಗುತ್ತೆ ಅಂತಲ್ಲ, ಚಾನ್ಸಸ್ ಇರುತ್ತೆ. ಯಾಕೆಂತಂದ್ರೆ ಈಗ ಮೇಜರ್ ಸ್ಟ್ರಗಲ್ ಮಾಡ್ತಿರೋದೇ ಕಂಟಿನ್ಯೂಸ್ ರೇಟ್ ಹೈಕ್ಸ್ ಆಗಿರೋದ್ರಿಂದ. ಸೊ ಇನ್ಫ್ಲೇಷನ್ ಕಂಟ್ರೋಲ್ ಮಾಡಬೇಕು ಅಂತಂದ್ರೆ ಬೇರೆ ದಾರಿ ಇಲ್ಲ. ಇನ್ಫ್ಲೇಷನ್ ಕಂಟ್ರೋಲ್ ಮಾಡಿಲ್ಲ ಅಂತಂದ್ರೆ ಎಕಾನಮಿಗೆ ಹೊಡೆತ ಬೀಳುತ್ತೆ. ಹಾಗಾಗಿ ಎರಡೂ ಕಡೆ ಹೊಡೆತ ಬೀಳುತ್ತೆ. ಎಸ್ಪೆಷಲಿ ಈಗ ರೇಟ್ ಕಟ್ಸ್ ಅಥವಾ ರೇಟ್ಸ್ ಜಾಸ್ತಿ ಇರೋದ್ರಿಂದ I T ಸೆಕ್ಟರ್ಗೆ ಹೊಡೆತ ಬೀಳ್ತಾ ಇದೆ. ಆತುರವಾಗಿ ನಿರ್ಧಾರ ತಗೊಂಡ್ರೆ ನೆಕ್ಸ್ಟ್ ಬೇರೆ ಸೆಕ್ಟರ್ಗಳಿಗೂ ಕೂಡ ಹೊಡೆತ ಬೀಳುವಂತ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಎಚ್ಚರಿಕೆಯ ನಡೆಯನ್ನ ಫೆಡರಲ್ ರಿಸರ್ವ್ ಇಡಬೇಕಾಗುತ್ತೆ. ಸೊ ಅದೇ ಕಾರಣದಿಂದ ಈಗ ನ್ಯೂಸ್ಗಳು ಬರ್ತಾ ಇರೋದು, ರೇಟ್ ಹೈಕ್ಸ್ ಇನ್ನೂ ಒಂದಷ್ಟು ದಿನ ಮುಂದೆ ಹೋಗ್ಬೋದು, ಹಾಗೆ one twenty five basis points ಆಗೋ ಬದಲಿಗೆ ಸೆವೆಂಟಿ ಫೈವ್ ಬೇಸಿಸ್ ಪಾಯಿಂಟ್ಸ್ ಆಗ್ಬೋದು ಈ ವರ್ಷದಲ್ಲಿ ಅನ್ನೋ ಅಂತ ಸುದ್ದಿಗಳಿದೆ. ಅದಕ್ಕೆ ಸಪೋರ್ಟಿವ್ ಆಗಿ ಇರ್ತಾ ಇರೋದು ಇತ್ತೀಚಿನ ಇನ್ಫ್ಲೇಷನ್ ಡೇಟಾ. ಸೊ ಲಾಸ್ಟ್ ಎರಡು ತಿಂಗಳು ಕೂಡ ಕಂಟ್ರೋಲ್ ಆಗಿಲ್ಲ. ಸೊ ಅಂದ್ರೆ ಎಸ್ಟಿಮೇಷನ್ಸ್ ಏನಿತ್ತು ಅದಕ್ಕಿಂತ ಜಾಸ್ತಿನೇ ಇನ್ಫ್ಲೇಷನ್ ಬಂದಿದೆ ಅಮೆರಿಕದಿಂದ. ಸೊ ಹಾಗಾಗಿ ಅದು ಒಂದು ಪಾಯಿಂಟ್ ಆಗುತ್ತೆ. ಯಾಕಂದ್ರೆ ಜೆರೋಮ್ ಪವೆಲ್ ಅವರು ಹಿಂದಿನಿಂದನೂ ಹೇಳ್ಕೊಂಡು ಬರ್ತಾ ಇರೋದು ಅಕಾರ್ಡಿಂಗ್ ಟು ಡೇಟಾ, ಡೇಟಾ ಏನೇ ಇರುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ತೀವಿ ಅಂತಾನೆ. ನಮ್ಮ ಆರ್ ಬಿ ಐ ಕೂಡ ಹೇಳ್ತಿರೋದು ಅದೇ. ಹಾಗಾಗಿ ಇನ್ನೂ ಒಂದಷ್ಟು ದಿನ ಹೋಗ್ಬೋದು ಈ ಹೈ ರೇಟ್ಸ್ ಸೈಕಲ್ ಅನ್ನೋದು ಮಾರ್ಕೆಟ್ ಎಕ್ಸ್ಪೆಕ್ಟೇಷನ್. ಸೊ ಹಾಗಾಗಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ. ಜೊತೆಗೆ ನೀವು ಇನ್ನೊಂದು ಬ್ಯಾಂಕ್ ಆಫ್ ಜಪಾನ್ ಇಂದ ಬಂದಿರುವಂತಹ ನ್ಯೂಸ್ ಅನ್ನು ಕೂಡ ನೋಡಬಹುದು. After two thousand seven first time interest rate ಅನ್ನು ಇವರು ಜಾಸ್ತಿ ಮಾಡಿದ್ದಾರೆ, ಪಾಸಿಟಿವ್ ಆಗಿದೆ. ಇಷ್ಟು ದಿನ ನೆಗೆಟಿವ್ ಇಂಟ್ರೆಸ್ಟ್ ರೇಟ್ ಇತ್ತು ಜಪಾನ್ ಅಲ್ಲಿ. ಇವತ್ತು ಬಂದಿರುವಂತಹ ನ್ಯೂಸ್ ನೋಡಬಹುದು, Bank of Japan ends negative interest rate policy. ಇಲ್ಲಿ ನೋಡಬಹುದು, for the first time in seventeen years. B O J introduces first rate hike in seventeen years following pay gains. ಇದೇನು ಮಾರ್ಕೆಟ್ ಮೇಲೆ ದೊಡ್ಡ ಇಂಪ್ಯಾಕ್ಟ್ ಅನ್ನು ಮಾಡೋದಿಲ್ಲ. ಬ್ಯಾಂಕ್ ಆಫ್ ಜಪಾನ್ ಇಂದ ಬರುವಂತಹ ಸುದ್ದಿಗಳು ಕೆಲವು ಸಲ ಮಾಡ್ತವೆ, ಬಟ್ not always. But ತುಂಬಾ ಇಂಪ್ಯಾಕ್ಟ್ ಅನ್ನ ಮಾಡೋದು ಅಂತಂದ್ರೆ ಎಫ್ ಒ ಎಂ ಸಿ ನಿರ್ಧಾರಗಳು. ಹಾಗೆ ನಿಮ್ಗೆ ಈಗ ಕೆಲವರಿಗೆ ಡೌಟ್ ಬರ್ಬೋದು, ನಾವು ಗ್ಲೋಬಲ್ ಮಾರ್ಕೆಟ್ ಗಳ ಪರ್ಫಾರ್ಮೆನ್ಸ್ ಅನ್ನ ಈಗ ತಾನೇ ನೋಡಿದ್ವಿ. ಸೊ ಇಲ್ಲೆಲ್ಲಾನು ಕೂಡ ಅಂತ ದೊಡ್ಡ ಮಟ್ಟದ ಡೌನ್ ಫಾಲ್ ಏನಿಲ್ಲ. ಸೊ ಅಮೆರಿಕದಿಂದ ಬರುತ್ತೆ ಬ್ಯಾಡ್ ನ್ಯೂಸ್ ಅಂತಂದ್ರೆ ಯೂಶಲಿ ಎಲ್ಲ ಮಾರ್ಕೆಟ್ ಡೌನ್ ಆಗ್ಬೋದಲ್ಲ, ಆಗ್ಬೇಕಲ್ಲ ಅಂತ ಅನಿಸ್ಬೋದು. ಹೌದು, ಖಂಡಿತ ನಿಮ್ಗೆ ಕರೆಕ್ಟ್ ಆಗಿ ಅನಿಸ್ತಿದೆ. ಆದ್ರೆ ಈ ಎಲ್ಲ ಮಾರ್ಕೆಟ್ಗಳು ನಮ್ಮ ಮಾರ್ಕೆಟ್ ತರ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿಲ್ಲ. ಇನ್ ಕೇಸ್ ನಾವು ನಮ್ಮ ಮಾರ್ಕೆಟ್ ನ ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈಗಲೂ ಕೂಡ ನೋಡಬಹುದು, overall market seventy eight percent positive ಇದೆ. In case one year performance ಅನ್ನು ನೋಡಿದ್ರೆ ಇಪ್ಪತ್ತೈದು ಪರ್ಸೆಂಟ್ ಪಾಸಿಟಿವ್ ಇದೆ. ಸೊ ಈ ರೀತಿ ಒಳ್ಳೆ ಪರ್ಫಾರ್ಮೆನ್ಸ್ ಎಲ್ಲಿ ಕೊಟ್ಟಿರುತ್ತೋ ಅಲ್ಲಿ ಮಾರ್ಕೆಟ್ ಕರೆಕ್ಷನ್ ಜಾಸ್ತಿ ಆಗುತ್ತೆ, ಅದು ಯಾವುದೇ ಮಾರ್ಕೆಟ್ ಆಗಿರ್ಲಿ. ಹಾಗೆ ನಾವು ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ಒನ್ ಇಯರ್ ನೋಡಿದ್ರೆ ನೋಡ್ಬೋದು, ಇಲ್ಲೂ ಕೂಡ twenty eight percent overall index ಅಲ್ಲಿ ಟ್ವೆಂಟಿ ಏಟ್ ಪರ್ಸೆಂಟ್ ಅಂತಂದ್ರೆ ಸೊ ನೀವು ಯೋಚನೆ ಮಾಡಿ, ಬೇರೆಲ್ಲ ಸ್ಟಾಕ್ಗಳನ್ನು ನಾವು ನೋಡಿದೀವಿ ಇಂಡಿವಿಜುವಲ್ ಸ್ಟಾಕ್ಗಳಲ್ಲಿ ಕೆಲವೊಂದು ಹಂಡ್ರೆಡ್ ಪರ್ಸೆಂಟ್, ಕೆಲವೊಂದು two hundred, three hundred percent. So ಆ ರೀತಿ ಪರ್ಫಾರ್ಮೆನ್ಸ್ಗಳು ಕೂಡ ಬಂದಿದ್ದಾವೆ. ಸೊ ಹಾಗಾಗಿ ಸೊ ಎಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆಯೋ ಅಲ್ಲಿ ಸ್ವಲ್ಪ ಜಾಸ್ತಿ ಪ್ರಮಾಣದ ಪ್ರಾಫಿಟ್ ಬುಕಿಂಗ್ ಕಂಡು ಬರುತ್ತೆ. ಸೊ ಅದೇ ನಮ್ಮಲ್ಲೂ ಕಂಡು ಬರ್ತಾ ಇರೋದು ಈಗ. ಹಾಗಾದ್ರೆ ಈಗ ಏನ್ ಮಾಡ್ಬೇಕು ಅನ್ನೋಂಥ ಪ್ರಶ್ನೆನೂ ಕೂಡ ಬಂದೇ ಬರುತ್ತೆ ಎಲ್ರಿಗೂ. ಸೊ ಏನು ಮಾಡೋ ಅಂತ ಅವಶ್ಯಕತೆ ಇಲ್ಲ ಖಂಡಿತ. ಸೊ ಇವೆಲ್ಲನೂ ಕೂಡ ಮಾರ್ಕೆಟ್ ಅಲ್ಲಿ ಯಾವಾಗ್ಲೂ ಕೂಡ ಇರುವಂತವೆ. ಇನ್ಫ್ಲೇಷನ್ ಜಾಸ್ತಿ ಆದ್ರೆ ರೇಟ್ ಹೈಕ್ ಮಾಡ್ತಾರೆ, ಇನ್ಫ್ಲೇಷನ್ ಕಡಿಮೆ ಆದ್ರೆ ರೇಟ್ ಕಟ್ಸ್ ಮಾಡ್ತಾರೆ. ಜೊತೆಗೆ ಅಂತ ಟೈಮಲ್ಲಿ ಮಾರ್ಕೆಟ್ ಕೆಲವು ಸಲ ಪಾಸಿಟಿವ್ ಆಗಿ ಪರ್ಫಾರ್ಮೆನ್ಸ್ ಅನ್ನ ಕೊಡುತ್ತೆ. ಈಗ ಇನ್ಫ್ಲೇಷನ್ ಜಾಸ್ತಿ ಆದಾಗ ರೇಟ್ ಹೈಕ್ ಮಾಡಿದ್ರೆ ಮಾರ್ಕೆಟ್ ಪಾಸಿಟಿವ್ ಆಗಿ ರೆಸ್ಪಾಂಡ್ ಮಾಡುತ್ತೆ. ಅದೇ ಈಗ ರೇಟ್ ಕಟ್ಸ್ ಎಕ್ಸ್ಪೆಕ್ಟ್ ಮಾಡ್ತಿದೆ ಮಾರ್ಕೆಟ್. ಸೊ ರೇಟ್ ಕಟ್ಸ್ ಆಗದೆ ಇದೆ, ಇರೋ ರೇಟ್ ಕಂಟಿನ್ಯೂ ಆದ್ರೆ ಆಗ ನೆಗೆಟಿವ್ ಇಂಪ್ಯಾಕ್ಟ್ ಮಾಡುತ್ತೆ. ಸೊ ಈ ರೀತಿ ಒಂದ್ಸಲ ಹಂಗೆ ಒಂದ್ಸಲ ಹಿಂಗೆ ಆಗ್ತಾನೆ ಇರುತ್ತೆ. ಸೊ ನಾವು ಮಾಡ್ಬೇಕಾಗಿರೋದಿಷ್ಟೇ, ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಕಂಪನಿಗಳನ್ನ ಆಯ್ಕೆ ಮಾಡಬೇಕು, ಅಂಥವರಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು, ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಬೇಕು. ಜೊತೆಗೆ ಇಂಥ ಕರೆಕ್ಷನ್ ಸನ್ನಿವೇಶದಲ್ಲಿ ಯಾವಾದ್ರೂ ಒಳ್ಳೆ ಸ್ಟಾಕ್ಗಳು ಇಪ್ಪತ್ತು ಪರ್ಸೆಂಟ್, ಮೂವತ್ತು ಪರ್ಸೆಂಟ್, ನಲ್ವತ್ತು ಪರ್ಸೆಂಟ್ ಕರೆಕ್ಷನ್ ಅಲ್ಲಿ ಸಿಗ್ತಿದಾವೆ ಅಂತಂದ್ರೆ ಅಂತ ಸಮಯದಲ್ಲಿ ಆಡ್ ಮಾಡೋಕ್ಕೂ ಕೂಡ ಪ್ರಯತ್ನ ಪಡ್ಬೋದು. ಬಟ್ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಸ್ಟಾಕ್ಗಳನ್ನ ಆಡ್ ಮಾಡಿ, ವೀಕ್ ಇರುವಂತಹ ಸ್ಟಾಕ್ಗಳನ್ನ ಇಗ್ನೋರ್ ಮಾಡಿ. ಯಾಕೆಂತಂದ್ರೆ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿಗಳು ಒನ್ಸ್ ರೇಟ್ ಕಟ್ ಸೈಕಲ್ ಶುರುವಾಯ್ತು ಅಂತಂದ್ರೆ ಬೇಗ ಬೌನ್ಸ್ ಬ್ಯಾಕ್ ಮಾಡ್ತವೆ. ವೀಕ್ ಇರುವಂತಹ ಸ್ಟಾಕ್ಗಳು ಬೌನ್ಸ್ ಬ್ಯಾಕ್ ಮಾಡುವಂತ ಚಾನ್ಸಸ್ ಕಡಿಮೆ, ಮಾಡಿದ್ರು ಕೂಡ ಸ್ಲೋ ಆಗಿ ಮಾಡಬಹುದು ಅಷ್ಟೇ. ಹಾಗಾಗಿ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಡೆ ಗಮನ ಕೊಡಿ, ವೀಕ್ ಇರುವಂತವನ್ನ ಇಗ್ನೋರ್ ಮಾಡಿ. ಎಸ್ಪೆಷಲಿ ಪೆನ್ನಿ ಸ್ಟಾಕ್ ಗಳನ್ನ ಇಗ್ನೋರ್ ಮಾಡಿ. ಇಂತಹ ಸಮಯದಲ್ಲಿ ಪೆನ್ನಿ ಸ್ಟಾಕ್ಗಳು ತುಂಬಾ ಯಾಮಾರಿಸ್ತವೆ, ಹಾಗಾಗಿ ಅಂತವನ್ನ ಇಗ್ನೋರ್ ಮಾಡೋದು ಬೆಟರ್. ಸೊ ಇವತ್ತಿನ ಡೌನ್ ಫಾಲ್ಗೆ ಮೇಜರ್ ಕಾರಣ ಅಂದ್ರೆ ಇದೇ F O M C rate cut cycles ಇನ್ನು ಲೇಟ್ ಆಗ್ಬೋದು, ಏನು ಹಿಂದಿನ ಎಕ್ಸ್ಪೆಕ್ಟೇಷನ್ ಇತ್ತು ಅಷ್ಟು ಬೇಗ ಆಗದೆ ಇರ್ಬೋದು ಅನ್ನೋಂಥದ್ದು. ಹಾಗಾಗಿನೇ I T sector ಅಲ್ಲಿ ಇವತ್ತು ಸ್ವಲ್ಪ ಪ್ರೆಷರ್ ಕಂಡು ಬಂದಿದೆ. ನೋಡೋಣ ಮುಂದುವರೆದು ನಾಳೆ ಯಾವ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತವೆ ಅಂತ. ಯಾಕಂದ್ರೆ ನಾಳೆ ನೈಟ್ ಔಟ್ಕಮ್ ಬರೋದು. ಸೊ ನಾಡಿದ್ದಿನ ಪರ್ಫಾರ್ಮೆನ್ಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನಮಗೆ. ಸೊ ನೋಡೋಣ ನಾಳೆ ಯಾವ ರೀತಿ ಔಟ್ಕಮ್ ಬರುತ್ತೆ, ನಾಡಿದ್ದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಸೊ ಭಯ ಪಡುವಂಥದ್ದೇನಿಲ್ಲ, ಯಾಕಂದ್ರೆ ಮಾರ್ಕೆಟ್ ಅಲ್ಲಿ corrections common, growth is permanent. So growth ನೋಡಬೇಕು, ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.